ಒಬ್ಬೋ welcome back guys. After morning ಇವಾಗ ಎಷ್ಟು, ಎಂಟು ಗಂಟೆ ಫುಲ್ಲು, ಏಳು ಗಂಟೆ ಸಾರಿ.
ಎಂಟು ಗಂಟೆ ಅಲ್ವಾ, ಏಳು ಗಂಟೆ.
ಎಲ್ಲ ರೆಡಿ ಆಗಿಬಿಟ್ಟು ಫುಲ್ಲು ನದಿಲಿ ಸ್ನಾನ ಮಾಡಿ ಬರ್ತಾ ಇದ್ದೀವಿ ದರ್ಶನಕ್ಕೆ ಹೋಗೋಕ್ಕೆ. ಆ್ಯಕ್ಚುಲಿ ಕ್ರೌಡ್ ಕಡಿಮೆನೇ ಐತಲ್ವೇನೋ?
ಕಮ್ಮಿನೇ ಐತೆ.
ಫುಲ್ ಕ್ರೌಡ್ ಕಡಿಮೆ ಇದೆ ಕಂಪೇರ್ ಟು ನಾರ್ಮಲ್ ಡೇಸು.
ಹ್ಞೂ
ವೀಕೆಂಡ್ಸಲ್ಲಿ ಜಾಸ್ತಿ ಇರುತ್ತೆ, ಬಟ್ ಈ ವೀಕೆಂಡಲ್ಲಿ ಏನೋ ಕಡಿಮೆನೇ ಇದೆ, ನೀವೇ ನೋಡ್ಕೋಬೋದು. ಏನೋ ಕ್ರೌಡ್ ಫುಲ್ಲು ಕಡಿಮೆ ಇದೆ, ಖಾಲಿ ಇದೆ. ಮೇ ಬಿ ಒಂದು ಹಾಫ್ ಆನ್ ಅವರಲ್ಲಿ ದರ್ಶನ ಆಗ್ಬೋದು ನಮ್ಮ ಎಕ್ಸ್ಪೆಕ್ಟೇಷನ್ನು. ನಿಂದೆಷ್ಟು?
Half an hour ನೋಡೋಣ.
Half an hour. ನಮ್ಮ ಹುಡುಗರು ಇಲ್ಲಿ ಬರ್ತಾವ್ರೆ. ಫುಲ್ಲು ವೈಟ್ ಆ್ಯಂಡ್ ವೈಟಲ್ಲಿ ಮಿಂಚ್ತಾ ಇದೀನಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ ಅಭಿ ಶರ್ಟು ವೈಟ್ ಆ್ಯಂಡ್ ವೈಟು.
ಏಯ್ ಚೆನ್ನಾಗೈತೆ ಬ್ರೋ.
ಈ ಸುರಸುಂದರಾಂಗನಿಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಏಯ್ ಸಖತ್ ಖಾಲಿ ಆಯ್ತು ಅಭಿ, ಇಷ್ಟು ಇರಲಿಲ್ಲ ನಾನು ಲಾಸ್ಟ್ ಟೈಮ್ ಬಂದಾಗ.
ಅಲ್ಲಿ
ನಾನು ಬಂದಾಗ ನಾನು ದೀಪಕ್ ಬಂದಾಗ ಇಷ್ಟು ಖಾಲಿ ಇರಲಿಲ್ಲ ಆ್ಯಕ್ಚುಲಿ.
ರಶ್ ರಶ್ ನಾನು ಬಂದಾಗಲೂ ರಶ್
ರಶ್ಶು ತುಂಬ ಇತ್ತು. ಮಳೆ ಗೈಸ್, ತುಂಬ ಮಳೆ ಯಪ್ಪ ಅಲ್ವಾ? ಐದೈದು ನಿಮಿಷ ಹತ್ತತ್ತು ನಿಮಿಷಕ್ಕೂ ಮಳೆ.
ಹೆವಿ.
ಬರಂಗಿದ್ರೆ ರೈನ್ ಕೋಟ್ ತಗೊಬನ್ನಿ, ಇಲ್ಲ ಆಚೆನೇ ಓಡಾಡೋಕ್ಕಾಗಲ್ಲ ನೀವು. ಫುಲ್ಲು ಖಾಲಿ ಗೈಸ್, ಡೈರೆಕ್ಟ್ ಎಂಟ್ರಿ ನಮಗೆ. ಸುಜಿ ಹಾಫ್ ಆನ್ ಅವರ ಇನ್ನೂ ಜಾಸ್ತಿನಾ ಆಗ್ಬೋದಂತೀಯ? ಹಾಫ್ ಆನ್ ಅವರ್ ಬರೋಷ್ಗೆ ಏನಿಲ್ಲ ಅಂದ್ರೆ ಒಂದು ಒಂದೂವರೆ ಅವರ್ ಆಗದ ಸುಜಿ? ರಶ್ ಇದ್ರೆ ಈಸಿ.
ಓ ಈಸಿ
ಇಲ್ಲಿಗೆ ಬರೋಕ್ಕೆ ಒಂದೂವರೆ ಅವರ್, ಈ ಪ್ಲೇಸಿಗೆ ಬರೋಕ್ಕೇನೆ.
ಮ್ಯಾಟ್ರ್ ಗೊತ್ತಾ, ಬೇಗ ಬಂದಿದ್ದೀವಿ ನಾವು.
ನಾವು ಬೇಗ ಬಂದಿದ್ದೀವಲ್ಲ, ಏನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದಿದ್ದೀವಿ. ನಾಲ್ಕು ಗಂಟೆಗೆ ಬಂದ್ಬಿಟ್ಟು ನಾಲ್ಕು ನಾಲ್ಕೇ ಅಲ್ವಾ, ನಾಲ್ಕು ಗಂಟೆಗೆ ಬಂದ್ಬಿಟ್ಟು ರಶ್ ಮಾಡಿದ್ದು. ವೆದರ್ ಮಾತ್ರ ಕ್ರೇಜಿ ಆಗೈತಿ ಫುಲ್. ಇದೆಲ್ಲ ಹೊಸದು, ಯಾವುದು ಇರಲಿಲ್ಲ ಅಲ್ಲ ಸುಜಿ. ಇದು ಇದು ಕೂಡ ಹಾಕೋದಲ್ವಾ ತಿರುಪತಿ ಕಾನ್ಸೆಪ್ಟು.
ಇರ್ಬೇಕಪ್ಪ, ಫಸ್ಟ್ ತರದೆಲ್ಲ ಗೊತ್ತಿಲ್ಲ ಅಷ್ಟು.
ಲಾಸ್ಟ್ ಟೈಮ್ ಬಂದಾಗ ಏನು ಇರಲಿಲ್ಲ ಅಲ್ವೇನೋ ಇದು?
ಹಾಂ ಹಾಂ
ಹಾಂ, ಡಿಫ್ರೆಂಟ್ ಆಗೈತು. ಹ್ಞೂ, ಕುಡಾಕೋದಿದೆ ರೂಮು,
ಚೇರ್ಗಳೆಲ್ಲ ಐತಲ್ಲ.
ಇದೇ ರೂಮು ಕುಡಾಕೋದು.
ಹೊಸ
ಏನು ಹೊಸ್ದಾಗೈತಪ್ಪ concept, Tirupati concept. May may be full ಜನ ಆದರೆ ಮಾತ್ರ ಹಂಗೆ ಕುಣಿಸ್ತಾರೇನೋ
ಮುಂಚೆನೇ ಚೆನ್ನಾಗಿತ್ತು.
ನೋಡಿ. Tirupati concept.
The family's head became Dharmadhikari, or chief administrator.
Rest room, water,
Twenty-one generations on, Namadikari Devendra Hegde is the man in charge.
Five minutes later.
Guys, literally ten ten ಮಿನಿಟ್ಸಲ್ಲಿ ದರ್ಶನ ಮಾಡ್ಕೊಂಡ್ ಬಂದಿದ್ದೀವಿ. ಹತ್ತು ಗಂಟೆ ಮೇಲೆ ಬಂದರೆ ಅಂತೂ ಮುಗೀತು, ಜನ ಜಾಸ್ತಿ ಇರ್ತಾರೆ.
ಅಲ್ಲೇ ಇರ್ತಾನೆ ಬಾ.
ಮೊದಲೇ ಇವಾಗೆಲ್ಲ ಹೊಸ್ದಾಗಿ ಏನೇನೋ ಸಿಸ್ಟಮ್ ಮಾಡಿದ್ದಾರೆ. ಟೆನ್ ಮಿನಿಟ್ಸಲ್ಲಿ ದರ್ಶನ ಮಾಡಿಕೊಂಡು ಬೇಗ ಹೋಗ್ತಾ ಇದ್ದೀವಿ. ಪ್ರಸಾದಗೆ ಆಗಲ್ಲ, ಪ್ರಸಾದ ಬಂದ್ಬಿಟ್ಟು ಸ್ಟಾರ್ಟ್ ಆಗೋದು ಟೆನ್ ತರ್ಟಿ ಅಂತೆ. ಇವಾಗ ಟೈಮ್ ಇನ್ನು ಸೆವೆನ್ ಫಾರ್ಟಿ ಫೈವ್ ಆಗಲ್ಲ. ಸೊ ದರ್ಶನ ಚೆನ್ನಾಗಾಯ್ತು. ಎಲ್ಲೋನು ನನ್ನ ಕೈಲಿ ಈ ಶರ್ಟಲ್ಲಿ ಆಗಲ್ಲ ಮಗ, ಇನ್ನು ಮೇಂಟೈನ್ ಮಾಡೋಕ್ಕೆ ಸಾಕು. ನಾನು ಶರ್ಟ್ ಚೇಂಜ್ ಮಾಡಿ ಏನೋ ಮಾಡ್ತಿದ್ದಲ್ಲಿ
ಅಲ್ಲೋದ್ರೆ ಅನ್ಕೊಂಡೆ, ಮಿಸ್ ಆಯ್ತು.
ಸ ಲೈ ಅಲ್ಲಿ ಕಾರ್ ಇಲ್ಲಿ ತಾನೇ ಹಾಕಿರೋದು, ಅಲ್ಲೇನಕ್ಕೆ ಹೋದ್ರಿ?
ಮತ್ತೆ
ಫೋಟೋ ಹಿಡಿತಿದ್ದ ಎಲ್ಲರಿಗೂ.
ಹಾಗಿದ್ಲು.
ನೋಡಿ, ದೇವಸ್ಥಾನ ಮುಂದೆ ಫೋಟೋ ಹಿಡಿಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲರಿಗೂ ಫ್ರೀಯಾಗಿ ಫೋಟೋ ಹಿಡ್ಕೊಡ್ತಾ ಇದ್ದೆ ದುಡ್ಡಿಲ್ದ್ರೆ. ಏನ್ ತೋರ್ಸ್ಬೇಕು? ನೀನು ಬರ್ಬೇಕಾ? ಬಾರೋ. ಅವ್ರಿಗೂ ಅವ್ರಿಗೂ ಜನ ಇಲ್ಲ ಗೈಸ್, ಇಲ್ಲೂನು ಖಾಲಿ, ಫುಲ್ಲು ಮಳೆ. ರೋಡ್ ಅಂತೂ ಸಖತ್ತಾಗಿತ್ತಲ್ಲ ಅಭಿ.
ರೋಡ್ ಏನೋ ಚೆನ್ನಾಗಿದ್ಲ.
ಆ ಒಂದು ಒಂದು ರೋಡು ಏನಾನ ಯಾಮಾರಿದ್ರೆ ಡುಂಪಾಪ ಡುಂಪಾಪ ಅಂತ. ಆಮೇಲೆ ನಮ್ಮ ಹುಡುಗಂಗೊಬ್ಬನ ಕಾಲೇಟ್ ಆಗ್ಬಿಟ್ಟೈತೆ ದೀಪಕ್ಕೆ. ನಡಿಯೋಕೈತಲ್ಲ ಬಿಡೋಕೈತಲ್ಲ, ಪಾಪ ಅವ್ನ ಕಷ್ಟ ಯಾರಿಗೆ ಹೇಳ್ತಾನೆ. ವೆದರ್ಗೆ ಬೇರೆ ಬರೀ ಮಳೆ, ಅಣ್ಣನ ಕಾಲು ನೋವು ವೆದರ್ಗೆ ಹೆಂಗಿರುತ್ತೆ ಹೇಳು.
ಪಾಪ, ಏನ್ ಮಾಡಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ನೆನ್ನೆ ಗಂಟ ಚೆನ್ನಾಗೇ ಇದೆ, ಬೆಳಗ್ಗೆ ಏನೋ ಆಗಿತ್ತು ಅವನಿಗೆ. ಓಕೆ, ಟೆಂಪಲಿಗೆ ಬಂದಿದ್ದೀನಿ, ಟೆಂಪಲ್ ದರ್ಶನ ಮುಗಿಸ್ಕೊಂಡು ಸಿಗೋಣ.
ಹಾ, ವಿಷ್ಣು ತೀರ್ಥ ಇಲ್ವಾ?
ಇಲ್ಲೇ ಧರ್ಮಸ್ಥಳದಲ್ಲಿ ಯಾವುದೋ ಒಂದು ಇದಿದೆ ಅಲ್ವಾ ಮಗ?
ವಿಷ್ಣು ತೀರ್ಥ ಎಷ್ಟು ಅಡಿ ಹೇಳು ಡೀಪು?
ಯಾವುದು?
ವಿಷ್ಣು ತೀರ್ಥ ಇಪ್ಪತ್ತಡಿ.
ಹ್ಞೂ, ವಿಷ್ಣು ತೀರ್ಥನ.
ಎಷ್ಟೊಂದು ಇತ್ತ ಮತ್ತೆ ಹಾ? ಹಳೆ ಪ್ಲಾನ್ ಅದೇ ಇದ್ರದ್ದು. ಇಲ್ಲ ಸರ್, ಚಪ್ಪರ ಇಲ್ಲ ಅಂತ. ಈ ಚಪ್ಪರ ನಾವೇ ನಡೆಯಕ್ಕೈತಲ್ಲ, ಹೋಗು. ಹೋಗಿದ್ರಾ?
ಇದೇನು ಅರ್ಕೆ ಕಟ್ಟದ ಇದು ಮಣ್ಣಿಂದು ಸೂರ್ಯಗ್ರಾಮ್. ಆದ್ರೂ ಈ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಶಿವನ್ ಶಿವನ್ ದೇವಸ್ಥಾನ ಅಲ್ವಾ ಜಾಸ್ತಿ?
ಸಕ್ಕತ್ತಾಗಿದೆ ಕಾಡು. ಅಲ್ಲ ಸುಜಿತ್ ಅವ್ರ ಫಾರ್ಮ್ ಹೌಸ್ ಅಲ್ಲ, ಇಲ್ಲಿ ಚಾಲೆಂಜ್ ಕೊಡ್ತೀನಿ, ಒಂದ್ ರೂಪಾಯಿ ಕಾಯಿನ್ ಹಾಕ್ತೀನಿ ಆಯ್ತಾ, ಹುಡ್ಕೊಂಬ, ಎರಡು ರೂಪಾಯಿ ಕೊಡ್ತೀನಿ.
ಬರೀ ಇಂಥದೆಯಾ?
ಒಂದ್
ನಾನೇ ನಾನೇ ಇನ್ನೊಂದು ಒಂದ್ ರೂಪಾಯಿ ಸೇರ್ಸ್ಕೊತೀನಿ ಹಿಡ್ಕೊ.
ಬೇಡ ಬೇಡ ನೋಡು ಚಾಲೆಂಜ್ ಅಪ್ಪ. ಏನ್ ಆಳ ಇಲ್ಲ ಅಭಿಲಾಷ್, ಏನೋ ಅಂತ ನೋಡಲ್ಲಿ ಕಾಣಿಸ್ತೈತೆ ನೋಡು, ತಳ ಕಾಣಿಸ್ತೈತೆ.
ಹಿಂದೆ ಯಾರೋ ಅದು? ಹೇ,
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಸಂದಾಗ ಒಂದು ಬ್ರೇಕ್ ಈಗ ಸೋಡಾ ಕುಡಿಯೋಕ್ಕೆ, ಮತ್ತೆ ಫ್ರೂಟ್ಸ್ ತಿಂತಾ ಇದೀವಿ. ನೆಕ್ಸ್ಟ್ ಜೋಳ ಹೇಳಿದೀವಿ, ಜೋಳ ತಿಂತೀವಿ. ಅದಾದ್ಮೇಲೆ ಕಂಟಿನ್ಯೂ ಟು ಸಕಲೇಶ್ಪುರ. ಸಕಲೇಶ್ಪುರದಲ್ಲಿ ಸ್ವಲ್ಪ ಪ್ಲೇಸಸ್ ನೋಡೋದಿದೆ, ನೋಡ್ಕೊಂಡು ಸೀದಾ ನಮ್ಮ ಹುಡುಗನ ಫಾರ್ಮ್ ಹೌಸ್ಗೆ ಅಲ್ಲೋಗಿ ಫುಲ್ ಜಾಲಿ ಮಾಡೋದೆ. ಅಣ್ಣ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಏನಣ್ಣ ಡ್ಯಾನ್ಸ್ ಆಡ್ ಮಗು ನಮ್ಮ ಹುಡ್ಗ ಸಾಹಸ ಮಾಡಕ್ ಹೋಗ್ತಾವನೆ, ಹುಷಾರಪ್ಪ. ಒಲವಿನ ಉಡುಗೊರೆ ಕೊಡಲೇನು,
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ?
ಪ್ರಕೃತಲಿ ಬರೆದೇನು ಇದ ನಾನು, ಒಲವು ಸಿಹಿ. ಏನೋ? Wow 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 wow, next level.
ಕೆಳಗ್ ನೋಡಲ್ಲಿ.
ಸಕಾಲ ಹೆಂಗಿದೆ ಹೇಳಿಲ್ಲಿ?
ಹಣ ಬಂದ, ಹಣ ಬಂದ, ಹಣ ಬಂದ.
ಎಲ್ಲಿ? ಹಾ, ಏನ್ ಮೊಬೈಲ್ನ ಇಲ್ಲೇ ಅಲ್ಲೇ ಬತ್ಯಾ? ಬೇಡ ಬಿಡು, ಹೊಸ ಮೊಬೈಲ್ ತಗೊಂಡ್ಮೇಲೆ ಹೇಳ್ತೀನಿ, ಯಾಕೆ ಬೇಕು. ಸಕ್ಕತ್ತಾಗಿದಲ್ಲ ಎಲ್ಲಿ? ವಾವ್, ಏನು ಬಾರ, ನೀನ್ ಬರ್ತೀಯ ನಂಗೆ ಗೊತ್ತು, ಬಾರ ಲಾಗ್ಗೆ. ಎಲ್ಲಿದೀವ ಇವಾಗ? ಮುಜರಾಬಾದ್ ಫೋರ್ಟ್, ಸಕಲೇಶ್ಪುರ ಎಲ್ಲ ಕಂಪ್ಲೀಟ್ ಆಯ್ತು. ರಿಟರ್ನ್ ಬರ್ತಾ ಮುಜರಾಬಾದ್ ಫೋರ್ಟ್ ಬಂದಿದೀವಿ. ಕಪ್ಪು ಕಾಣ್ತಾ ಇದೀನೋ? ಹಾ, ಈ ಕಡೆ ಓಕೆ. ಕಪ್ಪು ಕಾಣ್ತಾ ಇದೀನೋ? ಹಾ, ಈ ಕಡೆ ಓಕೆ.
ಹಾಂ,
ಕಲರ್ ಅದು ನಮ್ದು ಕೃಷ್ಣನ್ ಕಲರು.
ಅದು ನಿಜಾನೇ, ಕರೆಕ್ಟಾಗಿ ಹೇಳಿದೆ. ಇನ್ನೊಂದ್ಸಲ ಹೇಳು ಮಗ ನನಗೆ, ಇನ್ನೊಂದ್ಸಲ ಹೇಳು.
ಹೌದು ಹೌದು, ಕೃಷ್ಣ ಕೃಷ್ಣ ಕಲರ್.
ನಂದು ಕೃಷ್ಣನ್ ಕಲರು.
ನಂದು
ನಿಂದು ಇದು ಯಾವ್ದದು?
ಹೇಳು, ಯಾವ್ದು ಹೇಳು.
ಇನ್ನೇನ್ ಬಿಡು ಮಚ್ಚಿ.
ನೀನೇನು ಬೆಳ್ಳಗಿದ್ಯಾ ಅಂತ ಡೋಗತ್ತಾ?
ಏನ್ ಇದ್ಬಿಟ್ರೇನ್ ಈಗ?
ಅದೇ
ಏನ ಈಗ
ಏನೋ
ಕಪ್ಪು ಕಸ್ತೂರಿ ತಿಳ್ಕೋ.
ಅಲ್ಲಿ ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದಂತೆ, ತಗೊಂಡು ಹಚ್ಕೋ, ಮಕ್ಕಳಿಗೆ ಬರ್ಲಿ
ಹಚ್ಕೋ,
ಹಚ್ಕೋ ಗುರು.
ಬೇರೆ ಕಡೆ ಹಚ್ಕೋ.
ಪರವಾಗಿಲ್ಲ. ನೋಡಿ, ಇವನ್ನೆಲ್ಲ ಲೆಗ್ಗೆಲ್ಲ ಸಿಗಾಕೊಂಡ್ರೆ ಜೆಂಡರ್ ಡಿಸ್ಕ್ರಿಮಿನೇಷನ್, ಕಲರ್ ಡಿಸ್ಕ್ರಿಮಿನೇಷನ್ ಎಲ್ಲ ಜಾಸ್ತಿ ಮಾಡ್ತಾರೆ. ಇವ್ನಿಗೆ ಹಾಕೊಂಡು ಗುಮ್ರಿ ಹೇಳ್ತೀನಿ.
ಸ್ಲೋ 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 ಸ್ಲೋ, ಜಾಸ್ತಿ ಸ್ಲೋ ಹೋಗೋದು, ಜಾಸ್ತಿ ಸ್ಲೋ ಹೋಗು.
ಹಾ ಈಗ
ಹಾ ಗೊತ್ತಾಯ್ತು ಏನಕ್ಕೆ ಜಾರ್ತೀವಿ ಅಂತ.
ಅಲ್ಲ ಕಣದಿ.
ಹಾಂ ಬನ್ನಿ ಫಾಸ್ಟಾಗಿ.
ಈಗ ಮಚ್ಚಿ ಸ್ಟ್ರೈಟ್ ಸ್ಟ್ರೈಟು.
ಸ್ಟ್ರೈಟ್ ಅಲ್ಲ ಕಣೋ, ಹಿಂಗ್ ಹೋಗ್ಬೇಕು.
ಏ ಹೋಗ ನೀನು ಸ್ಟ್ರೈಟು ಹೋಗ ನೀನು.
ಏ ಹಂಗೋ, ಏ ಹಿಂಗೋ. ಓ ಏನಕ್ಕೆ ಹೋಯ್ತಾ ಗೊತ್ತಾಯ್ತು ಬಿಡು.
ಬಾ ಮತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಘಾಟ್ ಸೆಕ್ಷನಲ್ಲಿ ಬರೋಷ್ಟಕ್ಕೆ ತಲೆ ಕೆಟ್ಟೋಯ್ತು ಇವತ್ತು. ಫುಲ್ಲು ಮಳೆ ಕಂಟಿನ್ಯೂಸ್ ಅಲ್ವಾ, ರೋಡ್ಗಳು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಅಯ್ಯಪ್ಪ, ಫೈನಲಿ ಮುಜಾರಾಬಾದ್ ಫೋ ಕೂದಲೆಲ್ಲ ಸ್ವಲ್ಪ ಮೆಸ್ಸಿ ಇದೆ, ಪರವಾಗಿಲ್ಲ. ಮುಜಾರಾಬಾದ್ ಫೋರ್ಟು ಈಗ ಹತ್ತಬೇಕು, ತೋರಿಸ್ತೀನಿ ನೋಡಿ ಎಷ್ಟು ದೊಡ್ಡದಿದೆ ನೋಡಿ. ಇಷ್ಟು ಮೇಲೆ ಹತ್ತಬೇಕು, ಇಷ್ಟೇ ಅಲ್ಲ ಇನ್ನೂ ಮೇಲಿದೆ. ಫುಲ್ ಹತ್ತಿ ಈ ಲೊಕೇಶನ್ ಏನ ಏನು ಅಂತ ಮುಂದೆ ಹೇಳ್ತೀನಿ. ನಮ್ಮ Kannada film song favourite actor of mine Appu sir ಮಾಡಿರೋ ಮೂವಿ ಸಾಂಗು ಇಲ್ಲೇ ತೆಗ್ದಿರೋದು. ಯಾವುದು ಅಂತ ಗೆಸ್ ಮಾಡಿ, ಇಲ್ಲ ಕಮೆಂಟ್ ಮಾಡಿ. ಟಿಪಿಕಲ್ ಇಂಡಿಯನ್ ಮಾಂಸ. ಏನು ಇಷ್ಟೊಂದು ಜನ ಇಷ್ಟೊತ್ತಿರ್ಲಿಲ್ಲ.
ನೀನ್
ಚಿನ್ನು
ನೀನ್ ಏನ್ ಮಾಡ್ತಿದ್ಯಾ ಅರ್ಥ ಆಗ್ತಿದ್ಯಾ?
ಹಾಂ
ಅಲ್ಲಿ ನಿನ್ ಮುಖನೇ ಬರ್ತಿಲ್ಲ ಅಲ್ಲಿ, ಇಲ್ಲ
ಬರ್ತಾಯ್ತಲ್ಲ.
ಇನ್ನೇನ್ ಗೊತ್ತೈತೆ?
ದೇವರನೇ ಬರ್ತಿಲ್ಲ ಅಲ್ಲಿ ನೋಡಲ್ಲಿ,
ಅದು ಸೆಲ್ಫಿ ಹಾಕಿದ್ದೀರಿ, ನೋಡ್ಕೊಂಡಿಲ್ಲ.
ಅಲ್ಲಿ ಬರ್ತಾನೆ ಇಲ್ಲ ಅಲ್ಲಿ.
ಎಷ್ಟು ಸ್ಟೆಪ್ಸ್ ಆಯ್ತು ಸುಜಿ?
ಲೆಕ್ಕ ಹಾಕಿಲ್ಲ ನಾಲ್ಕು. ಈಗ ಒಂದು ಹತ್ತಾಗಿರ್ಬೇಕು.
ಇರಬೇಕು ಒಂದು ಸಿಕ್ಸ್ಟಿ ಸೆವೆಂಟಿ, ಇನ್ನೂ ಜಾಸ್ತಿ ಆಯ್ತಾ?
ಜಾಸ್ತಿ ಐತೆ.
ಯಾರು ಫಸ್ಟ್ ಹೋಗ್ತಾರೋ
ಏನು
ನಾಳೆ ಒಂದು ತಂದೂರಿ ಎಕ್ಸ್ಟ್ರಾ ಅವ್ರಿಗೆ. ಬಾಸು ಬೆಳಗ್ಗೆಯಿಂದ ಕಾರಿಂದನೇ ಇಳ್ದಿಲ್ಲ, ಇವಾಗ ಇಳಿದ್ಬಿಟ್ಟು ಎರಡು ಇಡ್ಲಿ ತಿನ್ಬಿಟ್ಟು ಫುಲ್ ಜೋಶಲ್ಲಿ ಕುಡಿತಾವ್ರೆ. ಫೈನಲಿ ಎಷ್ಟು ಮೆಟ್ಲು ಐತೆ ಮಚ್ಚ?
ಅವ್ನ್ ಕೇಳಿ ಹೇಳ್ತಾನೆ.
ನೂರೈವತ್ತು ಮೇಲೆ ಐತೆ ತಾನೆ. ಅಯ್ಯಪ್ಪ,
ಹುಡ್ಗನ್ ಕೇಳ್ತಾನೆ.
ಫುಲ್ಲು ಉಸಿರಾಡಾಗೆ ಐತಲ್ಲ. ಆದ್ರೆ ವೆದರ್ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾನು ಬಂದಾಗ ಬಿಸಿಲಿತ್ತು,
ಹಾ
ಕೃಷ್ಣ
ಇವಾಗ ಸ್ವಲ್ಪ ಪರವಾಗಿಲ್ಲ.
ಹ್ಞೂ ಮತ್ತೆ ಇಷ್ಟೇ.
ಕೋರ್ಟ್ ಕ್ಲೋಸಾ?
ಅಯ್ಯೋ
ಇಷ್ಟು ಮೇಲೆ ಬಂದು ವೇಸ್ಟ್ ಆಗ್ಬಿಡುತ್ತೆ ಕ್ಲೋಸ್ ಆದ್ರೆ.
ಕ್ಲೋಸು.
ಇಲ್ಲ ಬಾರೋ ಐತೆ.
ಇಷ್ಟು ಮೇಲೆ ಬಂದು ವೇಸ್ಟ್ ಆಗ್ಬಿಟ್ಟಿರೋದು ಕ್ಲೋಸ್ ಆಗಿದ್ರೆ. ಐದು ಗಂಟೆ ಲಾಸ್ಟು.
ವೇಸ್ಟ್ ಆಗಿರೋದ ಮಾಡ್ತಿದ್ದೆ ಕರ್ಕೊಂಡ್ ಹೋಗಿ.
ಎಲ್ಲ ಉಟ್ಕೊಂಬ. ಬೆಡ್ರೂಮಲ್ಲಿ, ಹಾಲಲ್ಲಿ
ಲೇ ಇದು ಜೈಲು ಕಣೋ.
ಇಲ್ಲ.
ಬ್ರಿಟಿಷ್ ಕಾಲದಲ್ಲಿ ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗಳನ್ನ ಇಲ್ಲೊಂದು ಜೈಲ್ ಸೆಲ್ಲಿದೆ. ಡಾಕ್ಟರ್ ಬ್ರೋದ ಯಾರ್ದೋ ನಾನು ವಿಡಿಯೋ ನೋಡಿದ್ದೆ, ಎಕ್ಸ್ಪ್ಲೈನ್ ಮಾಡಿದ್ದು. ಇದೆಲ್ಲ ಸೆಲ್ಸ್, ಇದೆಲ್ಲ ಸೆಲ್ಸ್.
ಅಲ್ಲಲ್ಲ ಬಾ ಇಲ್ಲಿ ಬಾ. ವೆಡ್ಡಿಂಗ್ ಶೂಟ್ಸ್ ಜಾಸ್ತಿ
ಏ ಅದು ಯಾವಾಗ ಗೊತ್ತಾ, ಪರಮಾತ್ಮ ಶೂಟಿಂಗ್ ಆದಮೇಲೆ ಜನ ಬರಕ್ಕೆ ಜಾಸ್ತಿ ಆದರು. ಅಲ್ಲಿವರೆಗೂ ಬರ್ತಾ ಇರ್ಲಿಲ್ಲ ಜನ. Manjarabad fort on top.
ಇದೇ ನಮ್ಮ ಹೇಳಿ ಇದು ಜೈಲು
Yes, ಹಾಂ ಇದೆಲ್ಲ ನಾನು ಹೇಳಿದ್ದು ಸೆಲ್ಲಿದು
ಅಲ್ಲಿ ನೀರು ತುಂಬ ಇದು.
ಇದಲ್ಲಪ್ಪ ಬಾಪ್ಪ, ಇಲ್ಲಿ ನಾನು ಹೇಳ್ತೀನಿ ಬಾಪ್ಪ.
See there, your uncle auntie.
Most most of them they are in this place, that's all.
Yeah.
It's like an no it's like an couples outing place.
Yeah. See there, Nibbani base. See your uncle aunties. Wow. Seventh wonder.
Eight ತೊಂಡರ್ man.
Yeah. All wonders. Wow. Fabulous.
ಹಾಂ this one ಇದೇ ಮ್ಯಾಮ್ ನಾನು ಹೇಳಿದ ಸೆಲ್ಲು
ಎಲ್ಲ.
ಅದ ಇದ ನುಗ್ಗು ಒಳಗೆ.
ಇದು.
ಇಲ್ಲ ಇಲ್ಲ ಹೋಗ್ತೀನಿ.
ಹೋಗು ಹೋಗು. ಏನಿದೆ? ಏನಾಯ್ತು ಏನಾಯ್ತು?
ಏನಿಲ್ಲ, ಅಣ್ಣ ಜೈಲೊಳಗೆ ಹೋಗಿರೋನು ಅಷ್ಟೇ. ನಿಮಿಷ
What?
ಬಾ, ಒಳಗೆ ತೋರಿಸಿವಂತೆ.
Wait, I will come. Ghost ಹಂಟಿಂಗಾ? ನೋಡೋಣ ಇರು, ಒಳಗಡೆ ತೋರ್ಸೋಣ ನಮ್ಮ ವ್ಯೂವರ್ಸ್ಗೆ.
ಅಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಅವರೇ ಅಲ್ಲ, ಸತ್ತಿರೋರೇನೋ.
ಏನು ಇಲ್ಲಿ ಈ ಜೀವಾವಧಿ ಶಿಕ್ಷೆ ಆಗುತ್ತೆ ಗೊತ್ತಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನೋ ಇಲ್ಲಿ ಸೌಂಡ್ ಬರ್ತಿದ್ರು.
ಹುಡುಗಿ ಸೌಂಡ
ಬಾ.
ತಳ್ಬೇಡ, ಮೆಟ್ಲಿಂದ ಬಿದ್ದೋಯ್ತೀನಿ ನಾನು.
ಇಲ್ಲಿ ಇಲ್ಲಿ ಈ ಕಡೆಯಿಂದ ಬಾ.
ಒಳಗೆ ಹೋಗಿದ್ದೀನಿ, ಫೋನ್ ಇಲ್ಲ ನಂದು.
ಇನ್ನೊಂದ್ಸಲಿ ಹೋಗೋಣ ಬಾ. ನಂದೈತೆ.
ಬೇಡ
ಹೋಗ್ರೋ. ಏಯ್ ನಾನ್ ಬರಲ್ಲ ಗೊತ್ತಲ್ಲ.
ಏನು ನಿಮ್ಗೆಲ್ಲ ಮದುವೆ
ನೋಡ, ಹೋಯ್ತು.
ಏ ನಾ ಅಪ್ಪ ಅಮ್ಮ ಒಬ್ನೇ ಮಗ. ಹೋಗ್ರೋ.
ಹೇ, ಬರ್ತಾ ಇದ್ದೀನಿ. ಹೇ.
ನಾವು ನಿಮ್ ಸಂಬಂಧಿಕರು.
ಬಿಡೋ ಬಿಡೋ, ಅವನ್ ಸಂಬಂಧಿಕರು ತಾನೆ, ಅವನೇ ಫಸ್ಟ್ ಬಿಡೋ. ಓ ಓ ಓ ಜಸ್ಟ್ ಮಿಸ್ ಜಸ್ಟ್. ಏನಾಯ್ತು? ಬಾವಳಿನಾ?
ನೀನೇ ಕಂಡಿರೋದೆ.
ಅದ್ಯಾಕೆ ನನ್ನನ್ನೇ ತಳ್ತಿದ್ಯಾ ಅಲ್ಲಿ?
ನಾನ್ ತಳ್ಳಿಲ್ಲಪ್ಪ, ಇವನೇ ತಳ್ಳಿದ್ದು.
ದೇವ್ರೆ.
ಇದೆಲ್ಲ ಸೆಲ್ಸೆ ಕಣೋ, ಸೈಲ್ ಇದೆಲ್ಲ.
ಯಾ.
ಇದು ಸ್ಟಾರ್ ಶೇಪಲ್ಲಿ ಇರುತ್ತೆ.
ವಾಚಿನಿ
ಆ ಪ್ಲೇಸು ಪುನೀತ್ ರಾಜ್ಕುಮಾರ್ದು ಶೂಟಿಂಗ್ ಮಾಡಿರೋದು, ಪುನೀತ್ ರಾಜ್ಕುಮಾರ್ ಅವ್ರದ್ದು ಸಾಂಗು.
ಓ, ನನ್ನ ಫೋನ್ ಬರ್ತೀವಿ ಬಿಡ್ತೀನಿ.
ಒಳಗೆ ಬಿಸಾಕ್ ಬಂದ್ರೆ ಏನ್ ಮಾಡ್ತಿದ್ಯ ಈಗ?
ಮತ್ತೆ ಹೋಯ್ತಿದೆ ಧೈರ್ಯವಾಗಿ.
ನೋಡೋ ಆ ಪ್ಲೇಸ್ ಕಣೋ ಪುನೀತ್ ರಾಜ್ಕುಮಾರ್ ಅವ್ರ ಸಾಂಗ್ ಶೂಟ್ ಮಾಡಿರೋದು ಅಲ್ಲಿ.
ಯಾವ ಸಾಂಗು
ಪರವಶನಾದೇನು ಆ ಪ್ಲೇಸಲ್ಲಿ, ಇಲ್ಲಿ ಅಲ್ಲಿ
ರೀಮೇಕ್ ಮಾಡಂಬ. ಅದು ಯಾರು ಪರ್ಮಿಷನ್ ಕೇಳಂಬ.
ಹುಡುಗಿನ ಕರ್ಕೊಬರ್ಬೇಕಾರೆ ನೀವು
ಸರಿ. ಪುನೀತ್ ರಾಜ್ಕುಮಾರ್ ಥರ ಮಾಡಕ್ಕೆ ನಾನು ರೆಡಿ, ಹುಡುಗಿ ಥರ ಮಾಡೋಕ್ಕೆ
ಅಲ್ಲ, ನಾನು ಮಾಡ್ತೀನಿ ಅಂದು ನಿನ್ನಾರ ಆಡ್ಕೋ.
ಅಭಿಲಾಷ್ ಕರ್ಕೊ, ಅಭಿಲಾಷ್ ಕರ್ಕೊ.
ನೀನೇ. ಹಾಂ ಬೇಡ ಬಿಲಾಸ್.
ಹಾಂ, ನೀನು ಮಾಡಂಗಿದ್ರೆ ಅಭಿಲಾಷ್ ಹೀರೋಯಿನು, ನಾನು ಮಾಡಂಗಿದ್ರೆ ಯಾರನ್ನಾರು ಕೇಳಮ್ಮ ನೋಡಂಬ.
ಆಯ್ತು ಕೇಳ ಬಾಪ, ನೀನೇ ಮಾಡು ಅಂತ ನಾನೇ ಶೂಟ್ ಮಾಡ್ಕೊಡ್ತೀನಿ. ಕೇಳಪ್ಪ ಯಾರು ಬರ್ತಾರೆ ಕೇಳಪ್ಪ
ಎಲ್ಲರೂ ಹುಡುಗಿ.
ಬರೀ ಇಂಥದೆಯಾ?
ಅಂತ. ನೋಡಿ ಈ ಥರ ಬಂದ್ಬಿಟ್ಟು ಈ ಥರ
ಸಲೀಂ ಬಸ್ಟಾರ ಏನದು ಬಾಸ್ಟರು
ಫಾಸ್ಟರ್ ಅಲ್ಲ ಕಣು, ಸಲೀಂ
ಮಾಸ್ಟರ್ ಬಿಟ್ಟ
ಸಲೀಮನ್ ಅಷ್ಟು ಏನೋ ಏನೋ ಬಡ್ದನ್ ಹೋಗ್ಲಿ ಬಿಡ,
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಮ್ಗಷ್ಟು ಬರಲ್ಲ ಇಂಗ್ಲೀಷು. ಕೆ ಸಿ ಎಲ್ಲ ಜನ ಈ ಥರ ಬಂದ್ಬಿಟ್ಟಿದ್ರ ಬರೀತಾರಲ್ಲ ಅಲ್ಲಿ ನೋಡು.
ಎಡಿಟ್ ಮಾಡಲಿ, ಹೆಸರು ಓದಿದ್ದೆ ಬೇಡ ಅಲ್ಲಿ.
ಈ ಫೋಟೋಗೆ ಬಂದಾಗೆಲ್ಲ ನಂಗೆ ಒಂದೇ ಅಡ್ಗೆ ಗ್ಯಾಪ್ನ ಬರುತ್ತೆ, ಅದು ಹೇಳು. ಕರೆಕ್ಟಾಗಿ ಹೇಳ್ದೆ. ಕನಸಲ್ಲಿ ತುಂಬ ಕೆಟ್ಟಿರುವೆನು ನಿನ್ನನ್ನು ಕೇಳದೆ.
ಅಷ್ಟೇ.